Guys, welcome to my channel. So ಸುಮಾರು ದಿನ ಆಗಿತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ ಆ್ಯಂಡ್ ಸುಮಾರಷ್ಟು ವೀಡಿಯೋಸ್ಗಳನ್ನ ಕೂಡ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ.
ಕೊಡಿ.
ಸೊ ಓಕೆ, ಅದಾದಮೇಲೆ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ.
ತನಕ.
ಇದು ನನ್ನ ಅತ್ತಿಗೆ ಮನೆ ಹತ್ರ ಗಣಪತಿನ ಕೂರಿಸಿದ್ರು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿದ್ದು ಗ್ಲಿಮ್ಸ್ ಇದು. ಹಾಗೆ ಅಲ್ಲಿ ಆರ್ಕೆಸ್ಟ್ರಾ ಇತ್ತು. ನಾನು ಈ ಥರ ಆರ್ಕೆಸ್ಟ್ರಾ ನಾನು ಫಸ್ಟ್ ಟೈಮ್ ನೋಡಿರೋದು. ಯಾಕೆ ಅಂತ ಹೇಳಿದ್ರೆ ಸುಮಾರು ಬ್ಯಾಂಡ್ಸಿಂದೆಲ್ಲ ಆರ್ಕೆಸ್ಟ್ರಾ ನೋಡಿದ್ದೆ, ಬಟ್ ಈ ಥರ ಆರ್ಕೆಸ್ಟ್ರಾ ನಾನು ಫಸ್ಟ್ ಟೈಮ್ ನೋಡಿದ್ದು. ನೀವು ನೋಡ್ಕೊಂಡು ಬನ್ನಿ. ಸೊ ಅದಷ್ಟು ಆರ್ಕೆಸ್ಟ್ರಾ ಆಗಿತ್ತು ಅಂತ ಹೇಳಿದ್ರೆ ಅಲ್ಲಿಬ್ಬರು ಅಷ್ಟೇ ಬಂದಿದ್ದರು. ಅವರು ಅದು ಕೆರೋಕೆ ಹಾಕ್ಕೊಂಡು ಸಾಂಗ್ಸ್ ಹೇಳಿದರು. ಅದಕ್ಕೆ ನಾನು ಹೇಳಿದ್ದು ಆ ಥರದ ಆರ್ಕೆಸ್ಟ್ರಾ ನಾನು ಫಸ್ಟ್ ಟೈಮ್ ನೋಡಿದ್ದು ಅಂತ ಹೇಳಿ. ಓಕೆ, ಅದೆಲ್ಲ ಮುಗಿಸ್ಕೊಂಡು ನಾವು ಅವತ್ತು ನೈಟ್ ವಾಪಸ್ ಬಂದ್ವಿ. ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ. ಯಾಕೆ ಅಂತ ಹೇಳಿದ್ರೆ ನನ್ನ ಮಗನಿಗೆ ಸೆಮಿಸ್ಟರ್ಸ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಬಂದಿದೆ ಆ್ಯಂಡ್ ಅದ್ರ ಜೊತೆಗೆ ಸುಮಾರು ಪ್ರಾಜೆಕ್ಟ್ಸ್ ಕೊಡ್ತಾ ಇದ್ದಾರೆ. ಅದೆಲ್ಲ ಕಂಪ್ಲೀಟ್ ಮಾಡೋದ್ರಲ್ಲೇ ನಾನು ನನ್ನ ಮಗ ಇಬ್ಬರು ಬ್ಯುಸಿಯಾಗಿದ್ದೀವಿ. ಅದ್ರ ಜೊತೆಗೆ ನನ್ನ ಮಗಳು ಕೂಡ ನಮಗೆ ಸ್ವಲ್ಪ ಹೆಲ್ಪ್ ಮಾಡೋದು, ಹೆಲ್ಪ್ ಮಾಡ್ತಾ ಇರ್ತಾಳೆ. ಅವಳ ಹೆಲ್ಪು ಅದು ಬೇಕೋ ಬೇಡವೋ ಗೊತ್ತಿಲ್ಲ, ಆದರೆ ಹೆಲ್ಪ್ ತೊಗೋಬೇಕಷ್ಟೆ. ನೋಡಿ, ಅಲ್ಲಿ ನಾವೇನೋ ಮಾಡ್ತಾಯಿದ್ರೆ ಅವಳದೇನೋ ಆಗ್ತಾ ಇರುತ್ತೆ ಅಲ್ಲಿ. ನಾನು ನನ್ನ ಮಗ ಇಬ್ಬರು ಬ್ಯುಸಿಯಾಗಿ ಪ್ರಾಜೆಕ್ಟ್ಸ್ ಮಾಡ್ತಾಯಿದ್ವಿ. ಅವನು ಸುಮಾರಷ್ಟು ಪ್ರಾಜೆಕ್ಟ್ಸ್ಗಳು ಎಲ್ಲ ಸಬ್ಜೆಕ್ಟ್ಸಿಂದು ಪ್ರಾಜೆಕ್ಟ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವನಿಗೆ ಈ ಥರ ಪ್ರಾಜೆಕ್ಟ್ಸ್ ಎಲ್ಲ ಅಂದರೆ ಅವ್ನು ಹೋಗ್ತಾ ಇದ್ದ ಹಳೆ ಸ್ಕೂಲಲ್ಲಿ ಪ್ರಾಜೆಕ್ಟ್ಸ್ ಎಲ್ಲ ಏನೂ ಕೊಟ್ಟಿರಲಿಲ್ಲ.
ಅಮ್ಮಗೆ.
ಫಸ್ಟ್ ಸ್ಟ್ಯಾಂಡ್ ಇದ್ದ ಅವನು, ಈಗ ಸೆಕೆಂಡ್ ಸ್ಟ್ಯಾಂಡಿಗೆ ಪ್ರಾಜೆಕ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ತಿನ್ನು.
ತೋರಿಸ್ತೀನಿ ನೋಡಿ. ಸುಮಾರಷ್ಟು ಒಂಥರ ಕಲಿಯೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಮಾಡಬೇಕಾದ್ರೆ ಅದನ್ನು ನಾವೇ ಎಲ್ಲ ಮಾಡಬೇಕಲ್ವ, ಸ್ವಲ್ಪ ಹೆವಿ ಅನಿಸುತ್ತೆ. ನಾನಂತೂ ಅದರಲ್ಲೇ ಆಗಿ ಹೋಗ್ಬಿಟ್ಟಿದ್ದೆ. ಒಂದು ಟೂ ತ್ರೀ ಡೇಸ್ ಅಂತೂ ಪ್ರಾಜೆಕ್ಟ್ಸಿಂದಲೇ ಎಲ್ಲ ಪ್ರಿಪೇರ್ ಮಾಡೋದಾಗೋಗಿತ್ತು. ನೋಡಿ, ಕನ್ನಡ, ಹಿಂದಿ, ಹಾಗೆಯೇ ಇಂಗ್ಲೀಷು ಅಂತ ಹೇಳಿ ಅದೇ ಎಲ್ಲ ಮುಗ್ದೋಗಿತ್ತು ನಂದು. ಚಾಕಿ ತಿಂದ್ಯಾ?
ತಿಂದೆ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಏನು ಚಾಕಿ?
ಕಲಬಲಕ್ಕಿ.
ಏಯ್, ಯಾವ ಚಾಕ್ಲೇಟ್ ತಿಂದಿದ್ದು ನೀನು?
ನಾನು ಪಿಂಕ್ ಚಾಕಿತ್ತು.
Pink colour chocolate lollipop. Okay, ಚೆನ್ನಾಗಿತ್ತಾ?
ಮತ್ತೆ ಬೇಕು ಸುಖಬಾರ.
ಹಾಂ, ಮತ್ತೆ ಮತ್ತೆ ತಿನ್ನಬಾರ್ದು.
ಹಾಂ.
ಏನಾಗುತ್ತೆ ಹೇಳು? ಜಾಸ್ತಿ ಚಾಕಿ ತಿಂದರೆ. ಈಚೆ ಬನ್ನಿ, ಈಚೆ ಬನ್ನಿ ನೀವು, ಇಲ್ಲಿ ಬನ್ನಿ ಇಲ್ಲಿ.
ಕಷ್ಟ ಆಗುತ್ತೆ.
ಹಾಂ, ಏನಾಗುತ್ತೆ ಚಾಕಿ ತಿಂದರೆ?
ಚಾಕಿ ತಿಂದ್ರೆ ಹೊಟ್ಟೆ ಫುಲ್ ಆಗುತ್ತೆ.
ಹೊಟ್ಟೆ ಫುಲ್ಲಲ್ಲ, ಇಬ್ಬಿ ಬರುತ್ತೆ ಹಲ್ಲಲ್ಲೆಲ್ಲ, ಇಬ್ಬಿ ಕಚ್ಚತ್ತೆ ಹಲ್ಲಲ್ಲಿ. ಹ್ಞೂ ಸೊ ಕಾಫಿ ಕುಡಿತಾ ಇದ್ದೆ, ಅದ್ರ ಜೊತೆಗೆ ಇವತ್ತು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಮಾಡಿದಾಗ ಆಬ್ವಿಯಸ್ಲಿ ಲೆಮನ್ನ ಯೂಸ್ ಮಾಡೇ ಮಾಡ್ತೀವಿ. ಲೆಮನ್ ಯೂಸ್ ಮಾಡಿದ್ನ ಅದರದ್ದು ಓಡು ಏನೋ ಅದರದ್ದು ಸಿಪ್ಪೆ ಉಳಿಯುತ್ತಲ್ವಾ, ಅದನ್ನು ಹಾಗೆ ಬಿಸಾಕೋದಲ್ಲ. ಸುಮಾರಷ್ಟು ಜನ ಇದ್ರಲ್ಲಿ ಉಪ್ಪಿನಕಾಯು ಸಹ ಮಾಡ್ತಾರೆ, ನಮ್ಮ ಅತ್ತೆ ಕೂಡ ಮಾಡ್ತಾಯಿದ್ರು, ಉಪ್ಪಿನಕಾಯು ಮಾಡ್ತಾರೆ. ಆ ಉಪ್ಪಿನಕಾಯಿ ಬಿಟ್ಟು ಮಾಡೋಕ್ಕೆ ಬರಲ್ಲ, ಅದನ್ನು ಸುಮ್ಮನೆ ಹಾಗೆ ಬಿಸಾಕ್ತೀವಿ ಅನ್ನೋರು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನಿಮಗಂತ ಟೈಮ್ ಕೊಟ್ಕೊಳ್ಳಿ. ಟೈಮ್ ಕೊಟ್ಕೊಂಡು ಏನು ಮಾಡಬೇಕು ಅಂದರೆ, ಇವಾಗ ಈ ಮೊಣಕೈ ಹತ್ರ ಎಲ್ಲ ಏನು ಕಪ್ಪಾಗಿರುತ್ತೆ, ಮೊಣಕೈ ಹತ್ರ ಹಾಗೆ ಕಾಲ್ಗಂಟಲ್ಲಿ ಎಲ್ಲ ಕಪ್ಪಾಗಿರುತ್ತೆ, ಒಬ್ರೊಬ್ರಿಗೆ ಅಂಡರ್ ಆರ್ಮ್ಸ್ ಎಲ್ಲ ಕಪ್ಪಿರುತ್ತೆ ಅಲ್ವಾ. ಅಂಥವರು ಈ ಲೆಮನನ್ನು ನೀಟಾಗಿ ನಿಮಗೆ ಎಲ್ಲಿ ಆ ಬ್ಲ್ಯಾಕ್ ಕಲರ್ ಸ್ಟೇನ್ ಥರ ಇದೆ ಅದಕ್ಕೆ ರಬ್ ಮಾಡಿಕೊಂಡ್ರೆ ಕ್ಲಿಯರ್ ಆಗುತ್ತೆ. ಒಂದೇ ಸರಿಗೆ ಕ್ಲಿಯರ್ ಆಗುತ್ತೆ ಅಥವಾ ಒನ್ ವೀಕಿಗೆ ಕ್ಲಿಯರ್ ಆಗುತ್ತೆ ಅನ್ನಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ. ಕಂಟಿನ್ಯೂಸ್ ಆಗಿ ಮಾಡಿಕೊಂಡ್ರೆ ಕ್ಲಿಯರ್ ಆಗುತ್ತೆ. ಕಂಟಿನ್ಯೂಸ್ ಅಂತ ಹೇಳಿದ್ರೆ ನಿಮ್ಗೆ ಯಾವಾಗ ಲೆಮನ್ ಸಿಗುತ್ತೆ, ನೀವು ಯಾವಾಗ ಲೆಮನ್ನ ಯೂಸ್ ಮಾಡ್ತೀರಾ. ಆಲ್ಮೋಸ್ಟ್ ಹೌಸ್ ವೈಫ್ಸು ಈಗೇನು ಅಡುಗೆ ಮಾಡೋರು ಎಲ್ಲರಿಗೂ ಆಲ್ಮೋಸ್ಟ್ ಲೆಮನ್ ಯೂಸ್ ಮಾಡ್ತೀರಾ, ಹಾಗೆ ಬಿಸಾಕ್ತೀರಾ ಅಲ್ವಾ, ಅದನ್ನು ಹಾಗೆ ಯೂಸ್ ಮಾಡ್ಕೊಳ್ಳಿ. ಅದು ಬಿಟ್ಟು ಇನ್ನೊಂದು ಏನು ಯೂಸು ಅಂತ ಹೇಳಿದ್ರೆ, ಈಗ ಹೀಲ್ ಏನು ಸಾರಿ ಕ್ರ್ಯಾಕ್ಸ್ ಆಗಿರುತ್ತೆ ಎಲ್ಲಿ ಯಾವುದ್ರಲ್ಲಿ, ಕಾಲು ಹಿಂಡಿಯಲ್ಲಿ, ಆ ಕಾಲು ಹಿಂಡಿ ಕ್ರ್ಯಾಕ್ಸ್ ಆಗಿರೋದೆಲ್ಲ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಬೇಗ ಅಂದರೆ ಬೇಗ ಹೀಲ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಈ ಕಾಲು ಹಿಂಡಿ ಅಂತೂ ಒನ್ ಆರ್ ಟೂ ಯೂಸಿಗೆ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಸುಮಾರಷ್ಟು ಜನಕ್ಕೆ ಮಾಡ್ತಿರ್ಬೋದು, ಸುಮಾರಷ್ಟು ಜನ ಯೂಸ್ ಮಾಡ್ತಿರ್ಬೋದು, ಗೊತ್ತಿರ್ಬೋದು. ಗೊತ್ತಿರೋರು ಇಗ್ನೋರ್ ಮಾಡಿ, ಗೊತ್ತಿಲ್ಲದಿರೋರು ಯೂಸ್ ಮಾಡಿ ನೋಡಿ, ಓಕೆನಾ? ಬನ್ನಿ. ಓಕೆ, ಈ ಥರ ಇದು ಯೂಸ್ ಆಗಿರೋವಂಥದ್ದು, ಓಕೆನಾ? ಜಸ್ಟ್ ನೀವು ಒಂದು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮುಂಚೆ ಈ ಥರ ಮಾಡಿ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಡ್ರೈ ಆಗಿಬಿಟ್ರೆ ಆಯಿತು.
ನಂಗೂ ಮಾಡಿ.
ನಿಮ್ಗೆ ಕೊಡ್ತೀನಿ, ಹಿಂಗೂ ಮಾಡಲಾ? ಹ್ಞೂ, ಸ್ವಲ್ಪ ಡ್ರೈ ಆಗಿಬಿಟ್ರೆ ಆಯಿತು.
ಹೊಳಿ.
ಓಕೆ, ಇದಿಷ್ಟು ಹಚ್ಕೊಂಡು ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ಅದೇ ಥರ ಕಾಲು ಗಂಟೆಗೂ ಅಷ್ಟೇ, ಕಾಲು ಗಂಟೆ ನಿಮಗೆ ಎಲ್ಲಿ ಬ್ಲ್ಯಾಕ್ ಇರುತ್ತೆ, ಹಾಗೆಯೇ ಅಂಡರ್ ಆರ್ಮ್ಸ್ ನಿಮಗೆ ಎಲ್ಲಿ ಬ್ಲ್ಯಾಕ್ ಇರುತ್ತೆ ಅಂತಲ್ಲಿಗೆ ಅದನ್ನು ಹಾಗೆ ರಬ್ ಮಾಡಿಕೊಂಡ್ರೆ ಆಯಿತು.
ಅಂದರಿಗೆ.
ರಬ್ ಮಾಡಿಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಳಿ. ಇಲ್ಲ ಸ್ನಾನಕ್ಕೆ ಹೋ ಸ್ನಾನ ಮಾಡ್ಕೊಳ್ಳೋದಾದ್ರೆ ಸ್ನಾನ ಮಾಡ್ಕೋಬೋದು. ಹಾಗೆಯೇ ಕಾಲು ಹಿಂಡಿಗೂ ತೋರಿಸ್ತಾ ಇದ್ದೀನಿ, ಕಾಲು ಹಿಂಡಿಗೂ ಅಷ್ಟೇ ಅದೇ ಥರ ರಬ್ ಮಾಡ್ಕೊಳ್ಳೋದು. ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಓಡಾಡಬೇಡಿ, ಹಾಗೆಯೇ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಳ್ಳಿ. ಅದು ಡ್ರೈ ಆದಮೇಲೆ ನೀವು ವಾಶ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇ. ಇದಿಷ್ಟು ಒಂದು ಟಿಪ್ಸ್ ಆಗಿತ್ತು, ಸಣ್ಣ ಟಿಪ್ಸು. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ ಯಾರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು.
ಮತ್ತೆ ದೊಡ್ಡದಾಗಿದೆ ಇದು.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.